ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ನಾನು ಹೇಳಿದ ಹಿಂದಿನ ಎಪಿಸೋಡಲ್ಲಿ ಹೇಳ್ತಾ ಇದ್ದೆ, ನಮ್ಮ ಈ ಒಂದು ಸಂಬಂಧಗಳು ಏನಿದೆ, ಈ ಜನ್ಮದ ಪ್ರತಿಯೊಂದು ಸಂಬಂಧಗಳು ಅದು ಹಿಂದಿನ ಜನ್ಮ ಅಂದರೆ ಪೂರ್ವ ಜನ್ಮಕ್ಕೆ ಸಂಬಂಧಿಸಿರುವಂಥದ್ದು. ಅಂದರೆ ನಾವು ಏನು ಕರ್ಮ ಮಾಡಿರ್ತೇವೋ ಅಥವಾ ನಾವು ಒಳ್ಳೆಯದು ಮಾಡಲಿ ಕೆಟ್ಟದ್ದು ಮಾಡಲಿ, ಆ ಪ್ರಕಾರವಾಗಿ ಯಾರಿಗೆ ಒಳ್ಳೆಯದು ಮಾಡಿರ್ತೇವೆ ಯಾರಿಗೆ ಕೆಟ್ಟದ್ದು ಮಾಡಿರ್ತೇವೆ ಆ ಪ್ರಕಾರವಾಗಿ ನಮಗೆ ಸಂಬಂಧಗಳು ಈ ಒಂದು ಜನ್ಮದಲ್ಲಿ ಸಿಗುವಂಥದ್ದು ಅಂತ ಅದರ ಬಗ್ಗೆ ಇವತ್ತು ಕೂಡ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡಿ, ವಿಡಿಯೋನ ನೋಡೋದು ಮಾತ್ರ ಲೈಕ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ ನಾನು. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆಗಳು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಸಮಸ್ಯೆಯನ್ನು ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳಿಸಿ, ಜೊತೆಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಖಂಡಿತವಾಗಲೂ ಸೂಕ್ತ ಸುಲಭ ನಿಮಗೆ ಏನು ಸಾಧ್ಯವೋ ಅಂತ ಒಂದು ಪರಿಹಾರವನ್ನು ನಾನು ಸೂಚಿಸ್ತೇನೆ. ಏನು ದೊಡ್ಡ ಖರ್ಚು ಮಾಡಬೇಕು ಅಂತಿಲ್ಲ, ನಿಮಗೆ ಸಾಧ್ಯ ಆಗುತ್ತೆ ಅದು ಅಂತ ಒಂದು ಜಾಸ್ತಿ ಹೇಳೋದು ದೇವರ ಆರಾಧನೆ ಮಾಡಿ ಈ ಥರ ಈ ಥರ ಅಂತ. ಅದೇ ಸಮಸ್ಯೆಯನ್ನು ಬರೆದು ಕಳಿಸುವಾಗ ಸರಿಯಾಗಿ ಬರೆದು ಕಳಿಸಿ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಕೊಟ್ಟೆ ಕೊಡ್ತೇನೆ. ಅದೇ ಕರೆಕ್ಟಾಗಿ ಪ್ರಶ್ನೆ ಇರಬೇಕು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳ್ಬೋದು, ಡೇಟ್ ಆಫ್ ಬರ್ತ್ ಹಾಕಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಹಿಂದಿನ ಒಂದು ಸಂಚಿಕೆ ವಿಡಿಯೋದಲ್ಲಿ ಕೂಡ ಹೇಳಿದೆ, ನನ್ನ ತುಂಬಾ ದಿನಾಲೂ ನನ್ನ ಒಂದು ಇದನ್ನು ವಿಡಿಯೋನ ನೋಡಿ ತುಂಬ ಮಂದಿ ಪಾಪ ಮಾಡ್ತಾಯಿದೆ, ಆದರೆ ರೆಗ್ಯುಲರಾಗಿ ಮಾಡುವಂಥವರ ಹೆಸರು ಹೇಳ್ತೇನೆ ಅಂತ. ಅದು ಹಾಗೆಯೇ ಕಂಟಿನ್ಯೂ ಆಗುತ್ತೆ. ವಾರಕ್ಕೊಂದು ಸಲ ಅವರ ಹೆಸರು ಹೇಳಲೇಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾರು ರೆಗ್ಯುಲರಾಗಿ ನನಗೆ ಕಮೆಂಟ್ ಅವ್ರು ಮೆಸೇಜ್ ಮಾಡ್ತಾರೆ, ಖಂಡಿತವಾಗಲೂ ಅವರ ಹೆಸರನ್ನು ಹೇಳಲೇಬೇಕು. ಹಾಗೆಯೇ ಅದಕ್ಕೆ ಕೂಡ ನಾನು ಇನ್ನೊಂದು ಹೇಳಬೇಕು ನೋಡಿ, ನೀವು ಯಾರು ನಾನು ಯಾರು, ಮುಖ ಮುಖ ನೋಡಿಲ್ಲ, ಬರೀ ವಿಡಿಯೋದ ಮೂಲಕ ನನ್ನ ವಾಯ್ಸ್ ಮಾತ್ರ ಕೇಳ್ತಾ ಇದೆ, ನನ್ನ ಮಾತುಗಳು ಮಾತ್ರ ಕೇಳ್ತಾ ಇದೆ. ನಿಮ್ಮ ಮೆಸೇಜನ್ನು ನಾನು ನೋಡ್ತೇನೆ, ಖುಷಿ ಪಡ್ತೇನೆ. ಏನೇ ಆದರೂ ಕೂಡ ಅದಕ್ಕೆ ಹಿಂದಿನ ಜನ್ಮದ ಒಂದು ನಂಟು ಸಂಬಂಧ ಅಂತ ಇದ್ದೇ ಇದೆ. ಯಾರು ಅಂತಲೇ ಗೊತ್ತಿಲ್ಲ. ಈ ಒಂದು ಚಾನೆಲ್ ಮುಖಾಂತರ ನಾನು ನಿಮಗೆ ನನ್ನ ವಾಯ್ಸ್ ಮುಖಾಂತರ ಮಾತ್ರ ಗೊತ್ತು ಹೊರತು ನೀವು ಯಾರು ಅಂತಲೂ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲೋ ಒಂದು ಕನೆಕ್ಟ್ ಆಗುತ್ತೆ ಅಲ್ವಾ, ನನ್ನವರು ಅಂತ ನನಗೆ ಏನು ಬರ್ತಾ ಇದೆ, ಅದು ಅದಕ್ಕೆ ಕೂಡ ಏನೋ ಒಂದು ಪೂರ್ವಜನ್ಮದ ಸಂಬಂಧ ಇದ್ದೇ ಇರುತ್ತೆ. ಏನೇ ಒಂದು ಒಂದು ತುಂಬ ಅಂದರೆ ನಾವು ಎಲ್ಲೋ ಹೋಗ್ತೇವೆ, ಯಾರ್ದೋ ನಮಗೆ ಪರಿಚಯ ಆಗುತ್ತೆ, ಅವ್ರ ಮನೆ ಊಟ ಮಾಡ್ತೀವಿ, ಅವರು ಬಂದು ನಮ್ಮ ಮನೆಯಲ್ಲಿ ಊಟ ಮಾಡ್ತಾರೆ, ಇಷ್ಟೇ. ಅಂದರೆ ತುಂಬ ಏನು ಏನು ಅದು ಒಂದು ತಿಂಗಳದ್ದು ಅಥವಾ 10 ದಿನದ್ದು ಅಥವಾ ಒಂದು 2 ದಿನದ್ದು, ಎಲ್ಲದಕ್ಕೂ ಹಿಂದಿನ ಜನ್ಮದ ಒಂದು ಪೂರ್ವಜನ್ಮದ ಒಂದು ಏನು ನಂಟಿರುತ್ತೆ ಅದಕ್ಕೆ. ಏನೇ ಆಗಲಿ, ಗೊತ್ತಾಯ್ತಾ? ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ನಾವು ಯಾವುದೋ ಒಂದು ಬೀದಿ ಬದಿಯ ನಾಯಿಯನ್ನು ಸಾಕ್ತೀವಿ ಅಥವಾ ಬೆಕ್ಕುಗಳನ್ನು ಸಾಕ್ತೀವಿ, ಯಾರೋ ಬಿಟ್ಟು ಹೋಗಿರ್ತಾರೆ, ನಾವು ಅದನ್ನು ಬಂದು ಆರೈಕೆ ಮಾಡ್ತೇವೆ, ನಮ್ಮ ಒಂದು ಮಕ್ಕಳಾಗೆ ನೋಡ್ಕೊಳ್ತೇವೆ. ಎಲ್ಲದಕ್ಕೂ ಪ್ರಾಣಿ ಪಕ್ಷಿ ಆಗಿರ್ಬೋದು ಅಥವಾ ಮನುಷ್ಯರಿಗೆ ಏನು ನಮ್ಮ ಜೀವನದಲ್ಲಿ ನಮ್ಮ ಒಂದು ಕೊನೆಯವರೆಗೆ ದಕ್ಕುತ್ತೋ ಅದಕ್ಕೆ ಪ್ರತಿ ಒಂದಕ್ಕೆ ಕೂಡ ಪೂರ್ವಜನ್ಮದ ಸಂಬಂಧ, ಪೂರ್ವಜನ್ಮದ ನಂಟು. ಅಂದರೆ ನಾವು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದೇವೋ ಏನು ಗೊತ್ತಿರೋದಿಲ್ಲ, ಏನೋ ಮಾಡಿರ್ತೇವೆ. ಕೆಲವರಿಗೆ ನಮ್ಮಿಂದ ತೊಂದರೆ ಆಗಿರುತ್ತೆ, ಇನ್ನು ಕೆಲವರಿಗೆ ತುಂಬ ಒಳ್ಳೆಯದಾಗಿರುತ್ತೆ. ದೇವರು ಕೇಳ್ತಾರಂತೆ, ನಮ್ಮನ್ನು ಭೂಮಿಗೆ ಕಳಿಸಿರ್ತಾರೆ ಅಥವಾ ನಮಗಿಂತ ಮುಂಚೆ, ಅಂದರೆ ಆ ಸಂಬಂಧಗಳು ನಮ್ಮ ಜೊತೆ ಏನಿರುತ್ತೆ ಆ ಸಂಬಂಧಗಳ ಹತ್ರ ಕೇಳ್ತಾರಂತೆ. ಅಂದರೆ ಹಿಂದಿನ ಜನ್ಮದಲ್ಲಿ ನಮಗೆ ಅವರಿಗೆ ಏನೋ ಒಂದು ನಂಟು ಇದ್ದರೆ ಮಾತ್ರ. ಅಂದರೆ ನಾವು ಒಬ್ಬರಿಗೆ ತುಂಬ ಒಳ್ಳೆಯದು ಮಾಡ್ತೇವೆ, ಕೆಲವರಿಗೆ ನಮ್ಮಿಂದ ಕೆಟ್ಟದಾಗುತ್ತೆ. ಅಂಥವರನ್ನೆಲ್ಲ ಕೂಡಿಸಿ ಕೇಳ್ತಾರಂತೆ, ಅವಳ ಅಥವಾ ಅವನ ಏನಾಗಿ ನೀವು ಹೋಗ್ತೀರಿ ಅಂತ, ಅಂದರೆ ಸಂಬಂಧ. ಅದಕ್ಕೆ ಕೆಲವರು ಏನು ಹೇಳ್ತಾರೆ, ಅದು ಒಳ್ಳೆಯದು ಮಾಡಿರಲಿ, ನಾವು ಕೆಟ್ಟದೇ ಮಾಡಿರಲಿ, ಅವರು ಯಾವ ಥರ ಸಂಬಂಧದ ಮೂಲಕ ನಾವು ನಮ್ಮ ಜೊತೆ ಬರಲಿಕ್ಕೆ ಇಷ್ಟಪಡ್ತಾರೆ ಅಂತ ಕೇಳೋದಾದರೆ, ಕೆಲವರು ಅಂದರೆ ಅಕ್ಕ ತಂಗಿ ರೂಪದಲ್ಲೂ ಅಣ್ಣ ತಮ್ಮನ ರೂಪದಲ್ಲೂ ಹೋಗ್ತೇವೆ ಅಂತ, ಇನ್ನು ಕೆಲವರು ಮಕ್ಕಳ ರೂಪದಲ್ಲಿ ಹೋಗ್ತೇವೆ, ಇನ್ನು ಕೆಲವರು ಬೇರೆ ಬೇರೆ ಸಂಬಂಧಗಳ ರೂಪದಲ್ಲಿ ಅಂತ. ನಮ್ಮ ಸಂಬಂಧ ಅಂದರೆ ಎಲ್ಲವೂ ಸಂಬಂಧಗಳೇ ಇರುತ್ತೆ ಅಲ್ವಾ, ಅದು ಎಲ್ಲದು. ಅಂದರೆ ಕೆಲವು ಮಕ್ಕಳು ತುಂಬ ಅಪ್ಪ ಅಮ್ಮನನ್ನು ಪ್ರೀತಿ ಮಾಡ್ತಾರೆ, ಅಯ್ಯೋ ನಾವು ಅದನ್ನು ನೋಡಿಕೊಂಡು ಖುಷಿ ಪಡ್ತೇವೆ, ಅಯ್ಯೋ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ತಮ್ಮ ಅಪ್ಪ ಅಮ್ಮನನ್ನು ನೋಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ. ಎಲ್ಲದಕ್ಕೂ ಅಂದರೆ ಅವರು ಹಿಂದಿನ ಜನ್ಮದಲ್ಲಿ ಆ ಮಕ್ಕಳಿಗೆ ಏನು ಮಕ್ಕಳ ರೂಪದಲ್ಲಿ ಬಂದಿದ್ದಾರೆ, ಅವರಿಗೆ ಇನ್ನೇನು ಅಂದರೆ ಹಿಂದಿನ ಜನ್ಮದಲ್ಲಿ ಅವರು ಮಕ್ಕಳಾಗಿ ಇರಬೇಕು ಅಂತಲ್ಲ, ಯಾವುದೋ ಒಂದು ಸಂಬಂಧದ ರೀತಿಯಲ್ಲಿ ಇದ್ದವರು ಇವರು ಏನೋ ಒಂದು ರೂಪದಲ್ಲಿ ಅವರಿಗೆ ತುಂಬ ಒಳ್ಳೆಯದು ಮಾಡಿದ್ದಾರೆ. ಅದಕ್ಕೆ ಅವರು ಆ ಒಂದು ಋಣವನ್ನು ತೀರಿಸಲಿಕ್ಕೆ ಈ ಜನ್ಮದಲ್ಲಿ ಮಕ್ಕಳ ರೂಪದಲ್ಲಿ ಬರುವಂಥದ್ದು, ಅದು ಹುಡುಗ ಆಗಲಿ ಹುಡುಗಿ ಆಗಲಿ ಅಥವಾ ಅಪ್ಪ ಅಮ್ಮನ ರೂಪದಲ್ಲಿ ಆಗಿರ್ಬೋದು. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅದನ್ನು ಬಿಡಿಸಿ ಬಿಡಿಸಿ ಹೇಳಿದರೆ ಎಷ್ಟೋ ವಿಡಿಯೋ ಮಾಡಬೇಕಾಗತ್ತೆ. ನಾನು ಸ್ವಲ್ಪ ಮೇಲೆ ಮೇಲೆ ಹೇಳಿಕೊಂಡು ಹೋಗ್ತೇನೆ. ಅಂದರೆ ಪ್ರತಿಯೊಂದಕ್ಕೂ ಋಣ ಅಥವಾ ಕರ್ಮ ಅನ್ನೋದು ಇದೆ. ಈಗ ನಾವು ಏನು ಅಯ್ಯೋ ಅವನು ಎಷ್ಟು ಕಿರಿಕಿರಿ ಮಾಡ್ತಾನೆ, ಅಂದರೆ ಅಪ್ಪ ಅಮ್ಮನಿಗೆ ತುಂಬ ಕೆಟ್ಟ ಮಕ್ಕಳು ಇರ್ತಾರೆ, ಕಿರಿಕಿರಿ ಮಾಡೋದು, ಅಪ್ಪ ಅಮ್ಮನನ್ನು ಸರಿಯಾಗಿ ಸಾಕೋದಿಲ್ಲ ಅಥವಾ ಇನ್ನೇನೋ ಮಾಡೋದು.
ಅದು ಕೂಡ ಹಿಂದಿನ ಜನ್ಮದಕ್ಕೆ ನಾವು ಏನೋ ಅವ್ರಿಗೆ ಅನ್ಯಾಯ ಮಾಡಿರ್ತೇವೆ, ಅದೆಲ್ಲೋ ಅವರಿಗೆ ಇದು ಇರುತ್ತೆ, ನಮ್ಮ ಮೇಲೆ ಗ್ರಜ್ ಇರುತ್ತೆ, ನೋವಿರುತ್ತೆ, ಅದನ್ನು ತೀರಿಸೋಕೆ ಈ ಜನ್ಮದಲ್ಲಿ ಬರುವಂಥದ್ದು. ಹಾಗಾದರೆ ಕರ್ಮಫಲ ಯಾಕೆ ಬರುತ್ತೆ? ಹಿಂದಿನ ಜನ್ಮದ್ದು ತಾನೇ ಅವರು ತೀರಿಸೋಕೆ ಅದನ್ನು ಏನು ಮಾಡಬೇಕು, ಅವ್ರ ಮೇಲೆ ಇದು ಮಾಡಲಿಕ್ಕೆ ತಾನೇ, ಅದನ್ನು ಸೇಡು ತೀರಿಸೋಕೆ ತಾನೇ ಬರೋದು. ಕರ್ಮಫಲ ಹೇಗೆ ಬರುತ್ತೆ ಅಂತ ಕೇಳ್ಬೋದು. ಕರ್ಮಫಲ ಅಂದರೆ ಅವರು ನಾವು ಏನೋ ಮಾಡಿರ್ತೀವಿ ಅವರಿಗೆ, ಅದು ಒಂದು ಇಷ್ಟು ಅಂತ ಅಷ್ಟೇ ಇರುತ್ತೆ. ಆದರೆ ಆತ ಅಥವಾ ಅವಳು ಈ ಜನ್ಮದಲ್ಲಿ ಬಂದು ನಮಗೆ ಅದಕ್ಕಿಂತ ತುಂಬ ಜಾಸ್ತಿ ಮಾಡುವಂಥದ್ದು, ತುಂಬ ಜಾಸ್ತಿ. ನಾವು ಏನೋ ಇಷ್ಟು ಮಟ್ಟಿಗೆ ಮಾಡಿರ್ತೇವೆ, ಅದನ್ನು ಸೇಡು ತೀರಿಸೋಕ್ಕೆ ಬಂದಾಗ ಆ ಒಂದು ಅವಳು ಅಥವಾ ಅವನು ಯಾವುದೋ ಒಂದು ಸಂಬಂಧ ರೂಪದಲ್ಲಿ ನಮಗೆ ತುಂಬಾ ಟಾರ್ಚರ್ ಕೊಡುವಂಥದ್ದು, ತುಂಬಾ ನಮ್ಮನ್ನು ಸತಾಯಿಸುವಂಥದ್ದು, ಏನೆಲ್ಲ ಮಾಡುವಂಥದ್ದು. ಅದು ಜಾಸ್ತಿ ಆದರೆ ಅದು ಕರ್ಮನೇ ಅಲ್ವಾ? ಹಾಗೆ ಎಲ್ಲದಕ್ಕೂ ಒಂದು ರೀಸನ್ ಅಂತ ಇರುತ್ತೆ. ಒಳ್ಳೆಯದು ಮಾಡಿದರೂ ಹಾಗೆ, ಒಂದು ಇಂತಿಷ್ಟು ಒಳ್ಳೆಯದು ಅಂತ ನಾವು ಆ ಒಂದು ಯಾವುದೋ ಒಂದು ಸಂಬಂಧದ ರೂಪದಲ್ಲಿ ಬಂದು ಒಳ್ಳೆಯದು ಮಾಡಲಿಕ್ಕೆ ಅಂತ ಬರ್ತೇವೆ. ಜಾಸ್ತಿ ಒಳ್ಳೆಯದು ಮಾಡ್ತೇವೆ ನಾವು, ಅದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಒಳ್ಳೆಯದು ಮಾಡಿಕೊಂಡು ಅದು ಕೂಡ ಪುಣ್ಯಫಲ. ಎಲ್ಲದಕ್ಕೂ ಒಂದು ರೀಸನ್ ಅಂತ ಇರುತ್ತೆ, ಅದನ್ನು ಬಿಡಿಸಿ ಬಿಡಿಸಿ ಹೇಳಬೇಕಾಗತ್ತೆ. ಒಂದು ವೀಡಿಯೋದಲ್ಲಿ ಅಥವಾ 2-3 ವೀಡಿಯೋದಲ್ಲಿ ಹೇಳುವಂಥದ್ದಲ್ಲ, ಪ್ರತಿಯೊಂದನ್ನೇ ಹೇಳ್ತೇನೆ. ನನಗೆ ಅದಕ್ಕೆ ವ್ಯೂಸೇ ಬರೋದೇ ತುಂಬ ಕಮ್ಮಿ ಬರುತ್ತೆ, ಅದು ನನಗೆ ಏನು ಬೇಸರ ಇಲ್ಲ. ನೋಡುವವರು ನೋಡ್ತಾರೆ, ಅರ್ಥ ಆಗುವವರು ಅರ್ಥ ಮಾಡಿಸ್ತಾರೆ. ನನ್ನದೇ ಆದಂಥ ಒಂದು ಪ್ರೀತಿಯ ವೀಕ್ಷಕರು ಅಂತ ಇರ್ತಾರೆ. ಅಥವಾ ಯಾರಿಗೂ ಏನೋ ಒಂದು ಕೆಲವೊಂದು ಪ್ರಶ್ನೆ ಕಾಡ್ತಾ ಇದ್ದಾಗ ಅವರು ಅದನ್ನು ವೀಡಿಯೋನ ಮುಖಾಂತರ ಒಂದು ನೋಡುವಂಥ ಆ ಥರ ಮೆಂಟ್ಯಾಲಿಟಿಯವರು ಇರ್ತಾರೆ. ಪಾಪ ನೋಡ್ತಾರೆ, ಅವರ ಪ್ರಶ್ನೆಗೆ ಉತ್ತರನೂ ಸಿಗುತ್ತೆ. ಹಾಗಂತ ನನಗೆ ವ್ಯೂಸ್ ಬರಬೇಕು, ಇದು ಮಾಡಬೇಕು, ಹಾಗೆ ಮಾಡಬೇಕು ಅಂತಲ್ಲ. ನನ್ನ ಒಂದು ಮನೆ ಏನು ಗೊತ್ತಿದೆ ಅದು ಒಂದು 4 ಮಂದಿಗಾದರೂ ಗೊತ್ತಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಥರ ನಾನು ವೀಡಿಯೋ ಮಾಡಿಕೊಂಡು ಹೋಗ್ತೇನೆ. ಇದರ ಬಗ್ಗೆ ತುಂಬ ಮಾತಾಡೋದಿದೆ, ಒಂದು ಎರಡು ವೀಡಿಯೋದಲ್ಲಿ ಮಾತಾಡೋದು ಅಂಥದ್ದು ಅಲ್ಲ. ನಡು ನಡುವೆ ನಾನು ಈ ಥರ ಮಾತಾಡಿಕೊಂಡು ಆಧ್ಯಾತ್ಮಿಕದ ಬಗ್ಗೆ ನಮ್ಮ ಮತ್ತು ನಿಮ್ಮ ಈ ಒಂದು ಏನೇನು ಪ್ರಶ್ನೆಗೆ ಗೊಂದಲ ಇದೆ ಅಲ್ವಾ, ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.